ಸೋಂಪುರ ಹೋಬಳಿಯಲ್ಲಿ ಹಲವಾರು ಮಂದಿರಗಳಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ದೇವರುಗಳಿಗೆ ಹೂವಿನ ಅಲಂಕಾರ ಹಾಗೂ ವಿಶೇಷ ಪೂಜೆ ಮಾಡಲಾಯಿತು. ಇದೇ ರೀತಿ ನರಸೀಪುರ ಹಾಗೂ ನಿಡವಂದ ಗ್ರಾಮದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ ಹಾಗೂ ಭಕ್ತಾದಿಗಳಿಗೆ ಅನ್ನಪ್ರಸಾದ. ನೋಡುಗರಿಗೆ ದೇವರ ಹೂವಿನ ಅಲಂಕಾರ ಮನಸೆಳೆಯಿತು. ವೈಕುಂಠ ಏಕಾದಶಿಯ ಪ್ರಯುಕ್ತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಭಕ್ತಾದಿಗಳು ಮಂದಿರಗಳಿಗೆ ಆಗಮಿಸಿ ದೇವರಲ್ಲಿ ಭಕ್ತಿಯಿಂದ ಕೃಪೆಯನ್ನು ಕೋರಿಕೊಂಡು ಪ್ರಸಾದ ಸೇವಿಸಿ ದೇವರ ಕೃಪೆಗೆ ಪಾತ್ರರಾದರು.
ಏನು ಈ ವೈಕುಂಠ ಏಕಾದಶಿ ದಿನ ನಮ್ಮ ಒಂದು ಆತ್ಮವನ್ನು ಪರಿತ್ಯಾಗ ಮಾಡಿ ವೈಕುಂಠ ದ್ವಾರದ ಮೂಲಕ ಆತ್ಮವನ್ನು ಪ್ರವೇಶ ಮಾಡಿ ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡತಕ್ಕಂಥದ್ದೇ ವೈಕುಂಠ ಪ್ರವೇಶ ದ್ವಾರ. ಈ ಒಂದು ವಿಶೇಷವಾದ ದಿನ ವರ್ಷದ ಆರಂಭಿಕವಾಗಿ ವರ್ಷದ ಕೊನೆಯಲ್ಲಾಗಿಯೂ ಸಹ ಮುಕ್ಕೋಟ ದ್ವಾದಶಿಗಳು ಹಾಗೂ ಮುಕ್ಕೋಟ ಏಕಾದಶಿ ಅಂತೇಳಿ ಮುಕ್ತಿಯನ್ನು ನೀಡ್ತಕ್ಕಂಥದ್ದೇ ಈ ಒಂದು ಏಕಾದಶಿ. ಇಂಥ ಒಂದು ಏಕಾದಶಿ ದಿನ ಭಗವಂತನಾಗಿರ್ತಕ್ಕಂಥವನ ವೆಂಕಟರಮಣನ ದರ್ಶನ ಮಾಡಿ ಪುನೀತರಾಗ್ತಾರೆ. ಈ ಒಂದು ನರಸೀಪುರದಲ್ಲಿ ಆತ್ಮಾರಾಮರಿಗೆ ಪ್ರತಿ ವರ್ಷವೂ ಸಹ ವೆಂಕಟರಾಮನ ಅಲಂಕಾರ ಮಾಡಿ ಸಾವಿರಾರು ಭಕ್ತಾದಿಗಳ ಸಹಾಯ ಸಹಕಾರದಿಂದ ಒಂದು ದರ್ಶನದ ವ್ಯವಸ್ಥೆ ಮಾಡಿರ್ತೀವಿ. ಹಾಗೆ ಲಾಡು ವ್ಯವಸ್ಥೆಯನ್ನು ಹಾಗೆ ಪ್ರಸಾದ ವ್ಯವಸ್ಥೆಯನ್ನು ಭಕ್ತಾದಿಗಳ ಸಹಾಯ ಸಹಕಾರದಿಂದ ನಡೆಸ್ಕೊಂಡು ಬಂದಿರ್ತೀವಿ.
ಜನ ಬಂದು ಹೋಗಿದ್ದಾರೆ ಆಗಲೇ?
ಈಗ ಹತ್ರ ಒಂದು ಸಾವಿರ ಜನ ತಲುಪಿದ್ದಾರೆ.
ಇನ್ನೂ ಬರುವಂತ
ಇದೆ, ಸಂಜೆವರೆಗೂ ಹತ್ತತ್ರ ಇನ್ನೊಂದು ಒಂದೂವರೆ ಸಾವಿರದ ಎರಡು ಸಾವಿರ ಜನ ದರ್ಶನ ಮಾಡೋ ಒಂದು ಸಂಖ್ಯೆ ಇದೆ.
ಇದು ಎಷ್ಟು ವರ್ಷ ನಡೆಸ್ತಾ ಇದ್ದೀರಾ?
ಹತ್ತು ವರ್ಷದಿಂದ ನಡೆಸ್ತಾ ಇದೀವಿ. ಇವರು ರಘುನಂದನ್ ಅರ್ಚಕರು.
ಈ ನಿಡವಂದ ಗ್ರಾಮದಲ್ಲಿ ವೈಕುಂಠ ಏಕಾದಶಿಯ ಒಂದು ಪ್ರಯುಕ್ತ ಬೆಳಗ್ಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಪೂಜಾ ಕಾರ್ಯ ಕಾರ್ಯಕ್ರಮ ಏನಿದೆ, ಏನಿವತ್ತು ಹೋಮ ಆಯಿತು, ಕಲ್ಯಾಣೋತ್ಸವ ಆಯಿತು. ಸಾಯಂಕಾಲ ಮುತ್ತಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ, ಗ್ರಾಮದಲ್ಲಿ ಮೆರವಣಿಗೆ ಆಗ್ತದೆ. ಇಲ್ಲಿ ಸುಮಾರು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಎರಡರಿಂದ ಮೂರು ಸಾವಿರ ಜನಸಂಖ್ಯೆ ಬಂದಿರತಕ್ಕಂಥ ಒಂದು ನಿರೀಕ್ಷೆ ಇದೆ. ಭಕ್ತಾದಿಗಳೆಲ್ಲರೂ ಸಹ, ನಿಡವಂದ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ಕೆ ಆಗಮಿಸಿದ್ದಾರೆ. ಮತ್ತು ಈಗ ಎಲ್ಲರಿಗೂ ಸಹ ಫಲಹಾರದ ಒಂದು ವ್ಯವಸ್ಥೆ ಸಹ ಮಾಡಿದ್ದೀವಿ. ಎಲ್ಲರೂ ಸಹ ಈಗ ಪೂಜೆ ಆಯಿತು, ಫಲಹಾರವನ್ನು ತಗೊತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರತಿ ವರ್ಷವೂ ಸಹ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ಬರ್ತಾರೆ. ಎಲ್ರಿಗೂ ಸಹ ಗ್ರಾಮದ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ. ಆರ್ ಪರಮೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು.
ಏಕಾದಶಿ.
ಬಹಳ ಇತಿಹಾಸ ಪ್ರಸಿದ್ಧವಾದಂತಹದ್ದು. ಈ ದೇವಾಲಯವು ಕೂಡ ಅದೇ ಇತಿಹಾಸ ಪ್ರಸಿದ್ಧವಾದ ದೇವಾಲಯ ಇದು. ನಾನು ಹಿಂದೆ ಒಂದ್ಸಾರಿ ಹೇಳಿದ್ದೆ, ಇದು ಪಶ್ಚಿಮ ಅಭಿಮುಖವಾಗಿರ್ತಕ್ಕಂಥ ದೇವರು ಇಲ್ಲಿರ್ತಕ್ಕಂಥದ್ದು ವೆಂಕಟೇಶ್ವರಂದು. ಬೇರೆ ಎಲ್ಲೇ ನೀವು ನೋಡಿದ್ರು ಕೂಡ ಸಾಮಾನ್ಯವಾಗಿ ಪೂರ್ವ ಅಥವಾ ಉತ್ತರ ಅಭಿಮುಖ ಇರಬಹುದು, ಆದರೆ ಇದು ವಿಶೇಷವಾಗಿರ್ತಕ್ಕಂಥದ್ದು ಪಶ್ಚಿಮ. ಅಂದರೆ ಬಹಳ ಕಡಿಮೆ ಇಂಥ ದೇವಸ್ಥಾನಗಳು. ಇದು ಬಹಳ ಪುರಾತನವಾದದ್ದು. ಯಾಕೆಂದರೆ ಆಗಲೇ ಹೇಳಿದೆ, ಈ ಯಾವಾಗ ಇದು ಇದಾಯಿತು ಅಂತ ಅಂದರೆ ಅದು ಇಲ್ಲಿ ಮಣ್ಣೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಇರತಕ್ಕಂಥ ಊರು, ಅಲ್ಲಿ ಮಾನ್ಯಖೇಟ ಅನ್ನತಕ್ಕಂಥ ರಾಜಧಾನಿ ಹಿಂದೆ ಚೋಳರ ಕಾಲದಲ್ಲಾಗಿತ್ತು. ಅವ್ರು ಕೇವಲ ಈ ಶಿವ ಶಿವನಿಗೆ ಅಲ್ಲ, ಈ ವಿಷ್ಣು ದೇವರಿಗೂ ಕೂಡ ಅವರು ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ರು ಅನ್ನತಕ್ಕಂಥದ್ದಕ್ಕೆ ಇದು ನಿದರ್ಶನ. ಈ ದೇವಾಲಯ ದೇವಾಲಯಗಳು ಇಂಥದ್ದು ವಿಷ್ಣು ದೇವರು, ಶಿವದೇವರು ಎಲ್ಲ ಕಡೆನೂ ಅವರು ಏಕ ಪ್ರಕಾರವಾಗಿ ಒಂದು ಮಾನ್ಯತೆಯನ್ನು ಕೊಡ್ತಕ್ಕಂಥ ದೇವಸ್ಥಾನ ಇದು. ಹಾಗಾಗಿ ಈಗ ಇದನ್ನು ಮುಖ್ಯವಾಗಿ ಆಗಬೇಕಾಗಿರ್ತಕ್ಕಂಥದ್ದು ಜೀರ್ಣೋದ್ಧಾರ ಆಗಬೇಕು. ಈಗ ಹಿಂದೆ ಸುಮಾರು ನಾನು ಕಳೆದ ಸಾರಿ ಹೇಳಿದ್ದೆ, ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ನಡೆದ ನಂತರ ಇದನ್ನು ನಾವು ಮಾಡಬೇಕು ಅಂತ ಎಲ್ಲ ನಮ್ಮ ಹಿರಿಯರು ಇಲ್ಲಿರ್ತಕ್ಕಂಥ ನಮ್ಮ ಹಿತೈಷಿಗಳು, ನಮ್ಮ ಊರಿನ ಹಿತೈಷಿಗಳು ಎಲ್ಲರೂ ಸೇರಿ ಅದನ್ನು ತೀರ್ಮಾನ ಮಾಡಿದರು. ಆ ರೀತಿ ಈಗ ಆಗಿದೆ. ಈಗ ಮುಂದೆ ಈ ದೇವಸ್ಥಾನನ ನಾವು ಅಭಿವೃದ್ಧಿ ಪಡಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಇವತ್ತೇನಾಗಿದೆ ಇಲ್ಲಿ? ಇವತ್ತೇನಾಯ್ತು?
ಇವತ್ತು ವೈಕು ಅದೇ ಇವತ್ತು ಇಪ್ಪತ್ತ್ಮೂರನೇ ತಾರೀಕು ವೈಕುಂಠ ಏಕಾದಶಿ. ಸೊ ಅದರಿಂದ ಇದನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ಸುಮಾರು ಇಲ್ಲಿಗೆ ಇದನ್ನು ಶುರು ಮಾಡಿ ಹನ್ನೆರಡು ವರ್ಷ ಆಯ್ತು. ಇದನ್ನು ವೈಕುಂಠ ಏಕಾದಶಿ ಹದಿಮೂರನೇ ವರ್ಷ ನಡೀತಾ ಇದೆ ಇವಾಗ. ಹಾಗಾಗಿ ಇನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು, ಇನ್ನೂ ಅಭಿವೃದ್ಧಿ ಆಗಬೇಕು, ಚೆನ್ನಾಗಿ ಬೆಳೆಸಬೇಕು ಅನ್ನೋದಕ್ಕಂತ ನಮ್ಮೆಲ್ಲರ ಆಶಯ. ಅದಕ್ಕೆ ಇಲ್ಲೆಲ್ಲರ ಸಹಕಾರ ಇದೆ, ಅದನ್ನು ಖಂಡಿತ ನಾವು ಮಾಡ್ತೀವಿ ಅನ್ನೋದು ನಾನು ವೀರೇಗೌಡ.
ನಿಮ್ಮ ಹೆಸರು? ಏನಾಗಿದೆ ಇದಕ್ಕೆ?
ಇಲ್ಲಿ.
ಅವರೇ ವ್ಯವಸ್ಥಾಪಕ.